ಸಮಾಧಾನ, ಸಮಾಧಾನ, ನಿಜವಾದ ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸ್ತೇನೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕ ತಿಳಿಸಬಹುದಾಗಿದೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ತಿರುವಂಥ ವಿಷಯ ಯಾವುದಂದ್ರೆ, ನಮಗಾಗಿ ಚಿಂತಿಸುವ ದೇವರು. ಇವತ್ತು ನಾವು ನೆನೆಸ್ಕೊಳ್ತೇವೆ ನಮಗೋಸ್ಕರ ಯಾರು ಚಿಂತೆ ಮಾಡ್ತಾರೆ ಅಂತ, ಆದರೆ ನಮಗಾಗಿ ಚಿಂತಿಸುವ ದೇವರಿದ್ದಾರೆ. ಇವತ್ತು ನಾವು ಇದನ್ನು ಧ್ಯಾನಿಸ್ಲಿಕ್ಕಿದ್ದೇವೆ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ರಾಜ. ಈ ಸಮಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ತೇವೆ ಅಪ್ಪ. ಈ ಕಾರ್ಯಕ್ರಮದಲ್ಲಿ ಮಾತನಾಡುವಂಥ ವಿಷಯವನ್ನು ದೇವರೇ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡು, ನೀನು ಸಹಾಯ ಮಾಡಬೇಕಾಗಿ ಕೇಳ್ಕೊಳ್ತೇನೆ. ನನ್ನ ಮರೆಮಾಚಿ ನೀನು ಪ್ರಕಟವಾಗು, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ ಪರಿಶುದ್ಧಾತ್ಮನೇ. ವಿಡಿಯೋ ನೋಡುತ್ತಿರುವ ಸಹೋದರ ಸಹೋದರಿಯ ಹೃದಯಗಳನ್ನು ವಾಕ್ಯದಿಂದ ಬದಲಾಯಿಸಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡ್ಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಸೊ ಒಂದು ಪೇತ್ರನ ಪತ್ರಿಕೆ ಐದನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ಕಾಣುವುದಾದ್ರೆ, ನಿಮ್ಮ ಚಿಂತನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ನಮ್ಮ ಚಿಂತೆನಲ್ಲ, ಇವತ್ತು ನಾವೇನ್ ಮಾಡ್ತೀವಿ ಅಂದ್ರೆ, ಎಷ್ಟೋ ಸಹೋದರರು ಎಷ್ಟೋ ಸಹೋದರಿಯರು ಕೌನ್ಸಿಲಿಂಗ್ ಬರ್ತಾರೆ. ಮೊದಲನೇ ಸಲ ನಾನು ವಾಕ್ಯಗಳನ್ನ ಅವರಿಗೆ ಹೇಳುವಾಗ ಅವರು ಸ್ವಲ್ಪ ಸರಿ ಅಂತ ಅಂದ್ಕೊಳ್ತಾರೆ. ನಂತರ ಮತ್ತೆ ಅವರು ಅದೇ ಚಿಂತನೆಯಲ್ಲಿ, ಅದೇ ವೇದನೆಯಲ್ಲಿ, ಅದೇ ಒಂದು ಭಾರದಲ್ಲಿ ಇರ್ತಾರೆ. ಅವ್ರ ಜೀವನದಲ್ಲಿ ಬದಲಾವಣೆ ಇಲ್ಲ. ನೋಡಿ, ಯಾವಾಗ ನೀವು ವಾಕ್ಯದ ಮೇಲೆ ನಂಬಿಕೆ ಇಡ್ತೀರಾ, ದೇವರನ್ನ ನೀವು ನಂಬಿಕೆ ಇಡ್ತೀರಾ, ಆಗ ನೀವು ನಿಮ್ಮ ಚಿಂತೆಗಳ ಕುರಿತಾಗಿ ನೀವು ಯೋಚಿಸೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ನನ್ನ ಚಿಂತೆಯನ್ನು ಹೊರಲಿಕ್ಕೆ, ನನ್ನ ಭಾರವನ್ನು ಹೊರಲಿಕ್ಕೆ ದೇವರಿದ್ದಾರೆ, ನಾನು ಆತನ ಮೇಲೆ ಸಂಪೂರ್ಣವಾಗಿ ಆತನಿಗೆ ಒಪ್ಪಿಸಿಕೊಟ್ಟಿದ್ದೇನೆ ಅಂತ ನಿಮ್ಮ ಜೀವಿತದಲ್ಲಿ ನಿಜವಾಗ್ಲೂ ಇರುವುದಾದ್ರೆ ನೀವು ಯಾವುದೇ ಭಾರನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ, ಯಾವುದೇ ಚಿಂತೆ ಇರೋದಿಲ್ಲ. ಆದರೆ ನಿಮ್ ನೀವು ಹೇಗಿರ್ತೀರಾ ಅಂದರೆ, ಹೇಳುವಾಗ ವಾಕ್ಯ ಹೇಳುವಾಗ ಕೇಳಿಸಿಕೊಳ್ತೀರಾ, ಆದರೆ ಕಷ್ಟ ಬರುವಾಗ, ದುಃಖ ಬರುವಾಗ, ಶೋಧನೆಗಳು ಬರುವಾಗ ಹೆಚ್ಚಾದ ಚಿಂತೆಗೆ ಒಳಗಾಗ್ತೀರಾ. ಪ್ರೀತಿಯ ಸಹೋದರ ಸಹೋದರಿಯರೇ, ಯಾವ ಚಿಂತನೆಯಲ್ಲಿ ನೀವು ಇವತ್ತು ಮುಳುಗಿದ್ದೀರಾ? ಒಮ್ಮೆ ಒಬ್ಬ ವಯಸ್ಸಾದ ಮುದುಕಿಗೆ ಅವರು ಪುಟ್ಟಿ ತುಂಬ ಟೊಮೆಟೊನ ಹೊತ್ಕೊಂಡು ಹೋಗ್ತಾ ಇದ್ರು ದಾರಿಯಲ್ಲಿ. ಅಲ್ಲಿ ಯಾವ ಗಾಡಿಗಳು ಇರಲಿಲ್ಲ, ಏನೂ ಇರಲಿಲ್ಲ. ಆ ಸಮಯದಲ್ಲಿ ಒಬ್ಬ ಪ್ರಯಾಣಿಕನು ಗಾಡಿಯನ್ನು ಓಡಿಸಿಕೊಂಡು ಬರ್ತಾ ಇರ್ತಾನೆ. ಅಯ್ಯೋ ಅಜ್ಜಿ ಈ ಬಿಸಿಲಿನಲ್ಲಿ ಟೊಮೊಟೊನ ಪುಟ್ಟಿಯನ್ನ, ಅಷ್ಟು ದೊಡ್ಡ ಪುಟ್ಟಿಯನ್ನ, ಭಾರವನ್ನ ತಲೆ ಮೇಲೆ ಹೊತ್ಕೊಂಡಿದ್ದಾರಲ್ಲ, ನಾನು ಅವರಿಗೆ ಸ್ವಲ್ಪ ಡ್ರಾಪ್ ಕೊಡೋಣ ಅಂದ್ಕೊಂಡು ಈ ಪ್ರಯಾಣಿಕನು ಆ ಅಜ್ಜಿಗೆ ಕರೆದು ಕಾರಿನಲ್ಲಿ ಹಿಂದಿನ ಸೀಟ್ನಲ್ಲಿ ಕೂರಿಸಿಕೊಳ್ತಾನೆ. ಕೂರಿಸಿಕೊಳ್ಳೋ ಸಮಯದಲ್ಲಿ ಈ ಅಜ್ಜಿ ಕೂತುಕೊಳ್ತಾರೆ. ತನ್ನ ಒಂದು ಸ್ಟಾಪ್ ಬಂದ ತಕ್ಷಣ ಅವ್ರು ಇಳ್ಕೊಳ್ತಾರೆ. ಆದ್ರೆ ಗಾಡಿ ನಿಲ್ಲಿಸಿ ತನ್ನ ಆ ಕಾರ್ ಡೋರ್ ಓಪನ್ ಮಾಡುವಾಗ ಆ ಪ್ರಯಾಣಿಕನು ನೋಡ್ತಾನೆ, ಆ ಅಜ್ಜಿ ಆ ಪ್ರಯಾಣದಲ್ಲಿ ಪೂರ್ತಿ ತನ್ನ ಮೇಲಿದ್ದ ಪುಟ್ಟಿಯನ್ನ ಕೆಳಗಡೆ ಇಳಿಸದೆ ತನ್ನ ತಲೆಯ ಮೇಲೆ ಇಟ್ಟುಕೊಂಡಿದ್ರು. ಅವರು ಪ್ರಯಾಣಿಕರು ಯಾಕೆ ಅವರಿಗೆ ಡ್ರಾಪ್ ಕೊಟ್ರಂದ್ರೆ ಆ ಅಜ್ಜಿ ಭಾರ ಕಡಿಮೆ ಆಗ್ಲಿ ಅಂತ. ಆದ್ರೆ ಆ ಅಜ್ಜಿ ಏನ್ ಮಾಡಿದ್ರು, ಭಾರವನ್ನ ತನ್ನ ಇನ್ನೊಬ್ರು ಸಹಾಯಕ್ಕೆ ಬಂದ್ರೂ ಸಹ ತನ್ನ ತಲೆಯ ಮೇಲೆ ಇಟ್ಕೊಂಡಿದ್ರು. ಅದೇ ರೀತಿ ಇವತ್ತು ಎಷ್ಟೋ ಕ್ರೈಸ್ತ ವಿಶ್ವಾಸಿಗಳು ಹೇಗಿದ್ದಾರೆ ಅಂದ್ರೆ, ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ, ಎಲೈ ಹೊರೆ ಹೊತ್ತವರೇ, ಕಷ್ಟಪಡುವವರೇ, ನೀವೆಲ್ಲರೂ ನನ್ನ ಬಳಿ ಬನ್ನಿರಿ ಅಂತ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ಆದ್ರೆ ನಾವಿವತ್ತು ಏನ್ ಮಾಡ್ತೇವೆ ಅಂದ್ರೆ, ನಮ್ಮ ಭಾರಗಳನ್ನ, ಚಿಂತೆಗಳನ್ನ ನಾವೇ ಏನೋ ಅದರಿಂದ ಬದಲಾಯಿಸ್ತೀವಿ ಅನ್ನೋ ಹಾಗೆ ಅನೇಕ ಸಲ ನಮ್ಮ ಚಿಂತನೆಗಳಿಗೆ ನಾವೇ ಒಳಗಾಗಿ ಇಲ್ಲ ಸಲದ ಯೋಚನೆಗಳನ್ನ ಮಾಡಿ ಪ್ರಾರ್ಥನೆನೂ ಮಾಡೋಕ್ಕಾಗದೆ, ದೇವರ ಸಾನ್ನಿಧ್ಯವನ್ನ ಅನುಭವಿಸೋಕ್ಕಾಗದೆ, ದೇವರ ಪ್ರಸನ್ನತೆಯಲ್ಲಿ ಸಂತೋಷವಾಗಿ, ಸಮಾಧಾನವಾಗಿ, ಅನ್ಯೋನ್ಯವಾಗಿ, ಕುಟುಂಬದಲ್ಲೂ ಸಮಾಧಾನವಾಗಿ ಇರೋಕ್ಕಾಗದೆ ನಾವೇನ್ ಮಾಡ್ತೀವಿ ಅಂದ್ರೆ ಅನೇಕ ಚಿಂತನೆಗೊಳಗಾಗ್ತೀವಿ. ಅನೇಕ ಸ್ತ್ರೀಯರನ್ನ ನೋಡಿ ಅವ್ರು ಯಾವಾಗ್ಲೂ ಒಂಥರ ಕೋಪದಲ್ಲೇ ಇರ್ತಾರೆ. ಯಾಕೆ ಅಂದ್ರೆ ಅವರ ಮನಸ್ಸಿನಲ್ಲಿ ಈ ಚಿಂತೆಗಳು ಅವರ ಆಳವಾಗಿ ಕೂತಿರ್ತದೆ. ಯಾಕೆ ಕೆಲವೊಂದು ಗಂಡಸರು ತುಂಬಾನೇ ಫ್ರಸ್ಟ್ರೇಟೆಡ್ ಆಗಿರ್ತಾರೆ, ಸ್ಟ್ರೆಸ್ ಆಗಿರ್ತಾರೆ ಲೈಫಲ್ಲಿ ಅಂದ್ರೆ, ಯಾಕೆ ಅವರ ಮನಸ್ಸಿನಲ್ಲಿ ಆಳವಾಗಿ ಒಂದು ಚಿಂತೆ ಅಥವಾ ಒಂದು ವೇದನೆ, ಒಂದು ಭಾರ ಅವನ ಮನಸ್ಸಿನಲ್ಲಿರ್ತದೆ. ಆದ್ರೆ ಇವತ್ತು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ಯಾರೇ ಆಗಿರು, ಎಲೈ ಹೊರೆ ಹೊತ್ತವರೇ, ಕಷ್ಟಪಡುವವರೇ, ನನ್ನ ಬಳಿ ಬನ್ರಿ, ನಾನು ನಿಮಗೆ ವಿಶ್ರಾಂತಿಯನ್ನ ಕೊಡ್ತೇನೆ. ಇವತ್ತು ದೇವರು ನಿಮಗೆ ವಿಶ್ರಾಂತಿಯನ್ನ ಕೊಡ್ತೇನೆ ಅಂತ ಹೇಳಿರುವಾಗ ನೀವ್ಯಾಕೆ ಮತ್ತೆ ಅದೇ ಚಿಂತನೆಗಳನ್ನ, ಅದೇ ಹೋರಾಟಗಳನ್ನ, ಅದೇ ಕಷ್ಟಗಳನ್ನ ನಿಮ್ಮ ತಲೆ ಮೇಲೆ ಎಳ್ಕೊಳ್ತೀರಾ? ಅನೇಕರಿಗೆ ಇಂದು ಸಾಲದ ಹೋರಾಟ ಇರ್ಬೋದು, ಅಥವಾ ನಿಮ್ಮ ವಿವಾಹದ ಕುರಿತಾಗಿ ನಿಮ್ಗೆ ಚಿಂತೆ ಇರ್ಬೋದು, ಅಥವಾ ಮುಂದಿನ ಭವಿಷ್ಯದ ಕುರಿತಾಗಿ ಚಿಂತೆ. ಹೀಗೆ ಮನುಷ್ಯನಿಗೆ ಹೇಳ್ತಾ ಹೋದ್ರೆ ನಾನಾ ಚಿಂತೆಗಳಿರುತ್ತದೆ. ಆದ್ರೆ ಅದು ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ನಿನ್ನ ಭೂಯಾತ್ರನ ಚಿಂತಾಭಾರವನ್ನ ಯೆಹೋವನಿಗೆ ವಹಿಸಿಬಿಡು. ಯೆಹೋವನಿಗೆ ವಹಿಸಿ ಬಿಡುವಾಗ ನಿಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನ ಹೊಂದಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ದೇವರ ಗುಣಾತಿಶಯಗಳಲ್ಲಿ ಪ್ರೀತಿಯು ಒಂದಾಗಿದೆ. ಆತನು ನಮಗಾಗಿ ಚಿಂತಿಸುವಾತನಾಗಿದ್ದಾನೆ. ನಮಗೆ ಪ್ರಿಯರಾದವರು ಯಾರಾದರೂ ನಮ್ಮ ಕುರಿತಾಗಿ ವಿಚಾರಿಸುವುದಾದ್ರೆ ನಾವು ಅದನ್ನು ನೆನೆಸಿ ನಾವೇನ್ ಮಾಡ್ತೇವೆ, ಸಂತೋಷ ಪಡ್ತೇವೆ. ದೀರ್ಘಕಾಲ ಹೊರಗಡೆ ಇದ್ದು ಊರಿಗೆ ಹಿಂದಿರುಗುವವರನ್ನ ಯೋಗಕ್ಷೇಮ ವಿಚಾರಿಸ್ತೇವೆ. ಅದು ಅವರಿಗೆ ಎಷ್ಟು ಸಂತೋಷ ಉಂಟು ಮಾಡ್ತದೆ ಅಲ್ವಾ? ಯಾರಾದ್ರೂ ದೂರ ಸ್ಥಳಗಳಿಂದ ದೀರ್ಘಕಾಲ ಬರದೆ ಅವರನ್ನು ನೋಡದೆ ಇದ್ದಾಗ ಅವರು ಯೋಗಕ್ಷೇಮ ವಿಚಾರಿಸ್ತೇವೆ, ಅವರು ಎಷ್ಟು ಸಂತೋಷ ಪಡ್ತಾರೆ. ವಿಚಾರಿಸಿದವರಿಗೂ ಸಂತೋಷವಾಗ್ತದೆ, ಹಾಗೂ ಅದನ್ನ ಕೇಳಿಸಿಕೊಂಡವರಿಗೂ ಸಂತೋಷ ಆಗ್ತದೆ. ಅದೇ ರೀತಿ ದೇವರ ವಾಕ್ಯ ನಮ್ಗೆ ಹೇಳ್ತದೆ, ನಮ್ಮ ದೇವರು ನಮಗಾಗಿ ಚಿಂತಿಸುವಾತನಾಗಿದ್ದಾನೆ. ಯಾಕೆಂದ್ರೆ ನಿಮಗೋಸ್ಕರ ಚಿಂತಿಸ್ತಾನೆ, ನಿಮಗೋಸ್ಕರ ಯಾರು ಚಿಂತೆ ಮಾಡೋರಿಲ್ಲ. ನನಗೆ ನನ್ನ ತಂದೆ ತಾಯಿಗಳು ನನ್ನ ಕುರಿತಾಗಿ ಚಿಂತನೆ ಇಲ್ಲ, ನನ್ನ ಗಂಡನು ನನಗೆ ಚಿಂತೆ ಮಾಡೋದಿಲ್ಲ, ನನ್ನ ಕುರಿತಾಗಿ ಯಾರು ಚಿಂತೆ ಮಾಡ್ತಾರೆ, ನನಗೆ ಯಾರಿದ್ದಾರೆ ಅಂತ ನಿಮ್ಮಲ್ಲಿ ಇವತ್ತೊಂದು ಪ್ರಶ್ನೆ ಇರ್ಬೋದು. ನೀವು ಯಾರೇ ಆಗಿರ್ರಿ, ದೇವರು ನಿಮಗೋಸ್ಕರ ಚಿಂತಿಸುವಾತನಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ಅದೇ ಸಮಯದಲ್ಲಿ ದೇವರು ಸಾಂಪ್ರದಾಯದಂತೆ ಚಿಂತಿಸುವಾತನಲ್ಲ, ನಿಮಗೆ ಸಹಾಯ ಮಾಡುವುದಕ್ಕಾಗಿ ಆತನು ವಿಚಾರಿಸುವಾತನಾಗಿದ್ದಾನೆ. ದೇವರು ನಮ್ಮ ಹಿತಚಿಂತಕನು, ನಮ್ಮ ವಿಚಾರಕನಾಗಿದ್ದಾನೆ. ಎಷ್ಟು ಜನ ಇದರ ಈ ಒಂದು ಮಾತಿನಲ್ಲಿ ನೀವು ನಂಬಿಕೆ ಇಡ್ತೀರಾ? ನಂಬಿಕೆ ಇಡುವುದಾದ್ರೆ ಮುಂದಿನ ದಿವಸಗಳಲ್ಲಿ ನಾವು ನಂಬಿಕೆಗೂ ವಿಶ್ವಾಸಕ್ಕೂ ಇರುವ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. ಅನೇಕ ಮನುಷ್ಯರಲ್ಲಿ ಏನಿದೆ, ನಂಬಿಕೆ ಇದೆ, ಆದ್ರೆ ಅವರಲ್ಲಿ ವಿಶ್ವಾಸ ಇಲ್ಲ. ವಿಶ್ವಾಸ ಅಂದ್ರೆ ಇಂಗ್ಲಿಷ್ನಲ್ಲಿ ಕಾನ್ಫಿಡೆನ್ಸ್ ಅಂತ ಹೇಳ್ತಾರೆ. ದೇವರ ಕೈಲಿ ಆಗೇ ಆಗತ್ತೆ, ಆತನು ನನ್ನ ಕಾರ್ಯಗಳನ್ನ ಮಾಡ್ತಾನೆ, ನನ್ನ ಚಿಂತೆಗಳನ್ನ ಹೊರ್ತಾನೆ, ಈ ಭೂಯಾತ್ರೆಯಲ್ಲಿ ನನ್ನನ್ನು ನಡೆಸ್ತಾನೆ ಅನ್ನೋ ಕಾನ್ಫಿಡೆನ್ಸ್ ನಮಗೆ ನಮ್ಮ ಮೇಲೆ ಇರಬಾರ್ದು, ದೇವರ ಮೇಲೆ ಇರಬೇಕು. ಇವತ್ತು ಲೋಕ ಹೇಳ್ತದೆ, ಬಿಲೀವ್ ಇನ್ your self, ನಿಮ್ಮನ್ನ ನೀವು ನಂಬ್ರಿ, ನಿಮ್ಮಲ್ಲೇ ನೀವು ಕಾನ್ಫಿಡೆನ್ಸ್ನ ಇಟ್ಕೊಳ್ಳಿ. ಆದ್ರೆ ದೇವರು ವಾಕ್ಯ ಹೇಳ್ತದೆ, ನಿನ್ನಲ್ಲಿ ನಿನ್ನ ನಿನ್ನ ಸ್ವಬುದ್ಧಿನ ಆಧಾರ ಮಾಡಿಕೊಳ್ಳಬೇಡ, ನಿನ್ನ ದೇವರ ಮೇಲೆ ನಿನ್ನ ಆಧಾರ ಮಾಡ್ಕೋ, ದೇವರನ್ನ ಭರವಸೆದಿಂದ ಇರೋ. ನಮ್ಮ ಹಿತಚಿಂತಕನು ಆತನು ಯಾವಾಗಲೂ ಆಗಿದ್ದಾನೆ. ಯೆಶಾಯನ ಪ್ರವಾದನೆ ಗ್ರಂಥದಲ್ಲಿ ನಲವತ್ತೊಂಬತ್ತನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವು ಕಾಣ್ತೇವೆ, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆ ಕೂಸನ್ನು ಮರೆತಾಳೆ, ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯನು. ಎಂಥ ಅದ್ಭುತವಾದ ಮಾತು ನೋಡಿ. ಒಬ್ಬ ಮಗು, ಮೊಲೆ ಕೂಸು ಅಂದ್ರೆ ಹಾಲು ಕುಡಿಯುವಂತ ಮಗುವನ್ನ ತಾ ಆ ತಾಯಿ ಮರಿಲಿಕ್ಕೆ ಸಾಧ್ಯ ಆಗತ್ತಾ? ಒಂದು ಕ್ಷಣನೂ ಮರಿಲಿಕ್ಕೆ ಸಾಧ್ಯನೇ ಆಗಲ್ಲ. ಅಕಸ್ಮಾತ್ ಅವಳು ಆ ಮಗುನ ಮರೆತ್ರು ಮರಿಬಹುದು, ಆದ್ರೆ ನಾನ್ ನಿನ್ನನ್ನ ಮರೆಯೋದಿಲ್ಲ. ಅನೇಕ ಸಲ ನಾವ್ ಅಂದ್ಕೊಳ್ತೇವೆ, ಅಯ್ಯೋ ದೇವ್ರು ನನ್ನ ಮರೆತು ಹೋದ್ರು, ನನ್ನ ಕೈ ಬಿಟ್ರು, ನನಗೆ ನನ್ನ ಜೊತೆ ಯಾರೂ ಇಲ್ಲ, ಹೀಗೆ ಅನೇಕ ಆರೋಪಗಳು, ಅನೇಕ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿರುತ್ತೆ. ಆದ್ರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ನಾನು ನಿನ್ನನ್ನು ಯಾವತ್ತೂ ಮರೆಯೋದಿಲ್ಲ. ಯಾಕೆಂದ್ರೆ ನಾನು ನಿನ್ನನ್ನು ಸೃಷ್ಟಿಸಿದ ದೇವರಾಗಿದ್ದೇನೆ, ನಿನಗೋಸ್ಕರ ಪ್ರಾಣ ಕೊಟ್ಟಿರುವ ದೇವರಾಗಿದ್ದೇನೆ, ನಿನ್ನನ್ನ ಪ್ರೀತಿಸ್ತೇನೆ. ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ, ನಿಮಗಾಗಿ ಚಿಂತಿಸುವ ದೇವರಾಗಿದ್ದಾನೆ. ಸತ್ಯವೇದದಲ್ಲಿ ನಾವು ಆಗಾರಳನ್ನ ಕುರಿತು ನೋಡ್ತೇವೆ. ಅವಳೊಬ್ಬ ದಾಸಿಯಾಗಿರ್ತಾಳೆ, ಹಾಗೆ ಅವಳೊಬ್ಬ ಅನ್ಯ ದೇಶದವಳು, ಅಂದ್ರೆ ಐಗುಪ್ತ ದೇಶದವಳು. ಅವಳ ಯಜಮಾನಿಯಾದಂಥ ಸಾರಳು ಅವಳ ಬಳಿಯಿಂದ ಕೋಪಿಸಿಕೊಂಡು ಮನೆ ಬಿಟ್ಟು ಹೊರಗೆ ಬರ್ತಾಳೆ. ಯಾರು? ಈ ಆಗಾರಳು ಯಜಮಾನಿಯಾದಂತಹ ಸಾರಳ ಮೇಲಿಂದ ಕೋಪ ಮಾಡಿಕೊಂಡು ಆಚೆ ಬರ್ತಾಳೆ. ಅವಳಿಗೆ ಆದರಣೆ ನೀಡುವವರು ಯಾರೂ ಇರಲಿಲ್ಲ. ಅಂತಹ ಸಮಯದಲ್ಲಿ ತನ್ನನ್ನು ವರಿಸಿದಂಥ ಅಬ್ರಹಾಮನು ಕೂಡ ಆಕೆಗೆ ಸಹಾಯ ಮಾಡಲಿಲ್ಲ. ಆದರೆ ದೇವದೂತನನ್ನ ಕಳಿಸಿ ಸಾರಳ ದಾಸಿಯಾದ ಆಗರಳೆ ಎಲ್ಲಿಂದ ಬಂದಿ, ಎಲ್ಲಿಗೆ ಹೋಗುತ್ತಿ ಎಂದು ವಿಚಾರಿಸಿದನು. ಇವತ್ತು ನೀವು ನೆನ್ಸ್ಕೊಳ್ಬೋದು, ನನಗೆ ವಿಚಾರಣೆ ಮಾಡೋರು ಯಾರು ಇಲ್ಲ, ನನಗಾಗಿ ಯಾರು ಚಿಂತಿಸ್ತಾರೆ, ನನಗಾಗಿ ಯಾರು ಯೋಚನೆ ಮಾಡ್ತಾರೆ, ನನಗೆ ವಯಸ್ಸಾಗ್ತಾ ಹೋಗ್ತಾ ಇದೆ, ನನಗೆ ಮದುವೆ ಆಗಿಲ್ಲ, ನನಗೆ ಮಕ್ಕಳಾಗಿಲ್ಲ, ನನ್ನ ಜೀವಿತ ಹೇಗಿದೆ, ನನಗೆ ಕೆಲಸ ಸಿಕ್ಕಿಲ್ಲ, ಹೀಗೆ ಹೇಳಲಿಕ್ಕೆ ನಾನಾ ಒಂದು ಕಾರಣ, ಒಂದು ರೀಸನ್ ನಮ್ಮಲ್ಲಿ ಇರಬಹುದು. ಆದರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಹೇಗೆ ಆಗಾರಳನ್ನ ವಿಚಾರಿಸಿದನೋ ಅದೇ ರೀತಿ ದೇವರಿಂದು ವಿಚಾರಿಸ್ತಾ ಇದ್ದಾರೆ ನಿಮ್ಮನ್ನ. ಯಾವ ರೀತಿಯಾದ ಮಾರ್ಗದಲ್ಲಿದ್ದೀರಾ? ಪಾಪದ ಮಾರ್ಗದಲ್ಲಿದ್ದೀರೋ ಅಥವಾ ಸರಿಯಾದ ಮಾರ್ಗದಲ್ಲಿದೆಯೋ, ದೇವರನ್ನ ಬಿಟ್ಟು ದೂರ ಹೋಗಿದೆಯೋ? ದೇವರ ಈ ಸಮಯದಲ್ಲಿ ನಿನ್ನನ್ನು ವಿಚಾರಿಸ್ತಾ ಇದ್ದಾನೆ ಸಹೋದರ ಸಹೋದರಿಯೇ. ಅವಳನ್ನ ಆಧರಿಸಿದ್ದು ಮಾತ್ರ ಅಲ್ಲ, ದೇವರಾತ್ಮನು ಆಕೆಗೆ ಸಂತೈಸಿ ಬೋಧಿಸಿ ಆಕೆಯನ್ನ ತನ್ನ ಯಜಮಾನಿಯ ಬಳಿ ಹಿಂದಿರುಗಿ ಹೋಗಿ ತಗ್ಗಿಸಿಕೊಂಡು ನಡೆ ಅಂತ ದೇವರು ಅವಳಿಗೆ ಬುದ್ಧಿ ಮಾತುಗಳನ್ನ ಹೇಳಿ ಕಳಿಸ್ತಾರೆ. ನೀನು ಬಸುರಾಗಿದ್ದೀಯಷ್ಟೇ, ನಿನಗೆ ಮಗ ಹುಟ್ಟುತ್ತಾನೆ, ಅವನಿಗೆ ಇಷ್ಮಾಯೇಲ್ ಎಂದು ಹೆಸರಿಡು. ಹೀಗೆ ದೇವರು ಅವಳನ್ನ ಆಧರಿಸಿ ಬೋಧಿಸಿ ಅವಳಿಗೆ ಒಳ್ಳೆಯ ಬೋಧನೆಯನ್ನ ಹೇಳಿಕೊಟ್ಟು ಆಕೆಗೆ ಆಕೆಯನ್ನ ಕಳಿಸ್ತಾ ಇದ್ದಾರೆ. ಇವತ್ತು ನಾವು ಅಷ್ಟೇ ಅನೇಕ ಸಲ ದೇವರು ನಮ್ಮನ್ನ ಅನೇಕ ಸ್ಥಳಗಳಲ್ಲಿ ತಗ್ಗಿಸಿಕೊಂಡು, ಅನೇಕ ಸ್ಥಳಗಳಲ್ಲಿ ನಾವು ಸರಿಯಾದ ಮಾರ್ಗದಲ್ಲಿ ವಿಧೇಯತ್ವ ತೋರಿಸಿ ನಾವು ನಡಿಬೇಕಂತ ದೇವರು ನಮಗಿಂದು ಬೋಧಿಸ್ತಾ ಇದ್ದಾರೆ. ಇವತ್ತು ನೀವು ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನಿಮಗೆ ಅನೇಕರು, ನಿಮ್ಮ ಕೆಲಸದ ಮೇಲಿರುವಂಥವರು ನಿಮ್ಮನ್ನ ಅನೇಕ ಬಾಧೆಯನ್ನ ಕೊಡ್ತಾ ಇರ್ಬೋದು. ಆದ್ರೆ ದೇವರು ಹೇಳ್ತಾ ಇದ್ದಾರೆ, ನೀನು ತಗ್ಗಿಸಿಕೊಂಡು ನೀನು ಏನು ಮಾಡಬೇಕು, ನಡಿಬೇಕು ಅಂತ ದೇವರಿಂದ ನಮಗೆ ಬೋಧಿಸ್ತಾ ಇದ್ದಾರೆ. ದೇವರು ನಮ್ಮ ಚಿಂತಕನು, ನಮ್ಮ ವಿಚಾರಕನು, ನಮ್ಮನ್ನ ಬೋಧಿಸುವ ಆತನಾಗಿದ್ದಾನೆ, ನಮ್ಮನ್ನ ಪ್ರೀತಿಸುವ ಆತನಾಗಿದ್ದಾನೆ, ನಮ್ಮನ್ನ ಎಂದಿಗೂ ಮರೆಯದೇ ಇರುವಂಥ ದೇವರಾಗಿದ್ದಾನೆ. ಹಾಗಾದ್ರೆ ನೀವು ನನ್ನನ್ನು ವಿಚಾರಿಸುವವರು ಯಾರಿಲ್ಲ ಅಂತ ನೊಂದುಕೊಂಡಿದ್ದೀರಾ? ನಿಮ್ಮ ಭಾರವನ್ನ ದೇವರಲ್ಲಿಡಿ, ಆತನು ನಿಮಗೋಸ್ಕರ ಚಿಂತಿಸ್ತಾನೆ. ಆತನೇ ನಮ್ಮ ಹಿತಚಿಂತಕನಾಗಿದ್ದಾನೆ. ಎಷ್ಟು ಜನ ಇದನ್ನ ನಂಬ್ತೀರಾ? ದೇವರು ನನ್ನ ಹಿತಚಿಂತಕನು. ಒಂದು ಸಮಸ್ಯೆ ಬರುವಾಗ, ಒಂದು ಕಷ್ಟ ಬರುವಾಗ, ಒಂದು ಅಂಧಕಾರದಲ್ಲಿ ಅಂದ್ರೆ ಕತ್ತಲೆಯಲ್ಲಿ ಹೋಗುವಾಗ ನಿಮ್ಮೊಟ್ಟಿಗೆ ಯಾರಾದ್ರೂ ಒಬ್ರು ಇದ್ರೆ ನಿಮಗೆ ಎಷ್ಟು ಸಂತೋಷ ಆಗ್ತದೆ. ನಿಮಗೆ ಅರ್ಧ ಭಯವೇ ಹೋಗಿ ಬಿಡ್ತದೆ. ಯಾಕೆಂದ್ರೆ ನನ್ನ ಜೊತೆ ಇವ್ರಿದ್ದಾರೆ, ಇವ್ರು ನನ್ನನ್ನ ಸಂತೈಸ್ತಾರೆ, ಇವ್ರು ನನ್ನ ಭಾರವನ್ನ ಅರ್ಧ ತೆಗೆದುಕೊಳ್ತಾರೆ ಅಂತ ನಾವು ನಿಶ್ಚಿಂತೆಯಿಂದ ಇರ್ತೀವಿ. ಅದೇ ರೀತಿಯಾಗಿ ದೇವರು ನಮ್ಮ ಸಂಗಡ ಸದಾಕಾಲ ಇರ್ತಾರೆ. ಯುಗದ ಸಮಾಪ್ತಿಯವರೆಗೂ ನಾನು ನಿಮ್ಮ ಸಂಗಡ ಇರ್ತೇನೆ, ನಾನು ನಿಮ್ಮನ್ನು ಎಂದಿಗೂ ಅನಾಥರನ್ನಾಗಿ ಬಿಡೋದಿಲ್ಲ. ದೇವರು ಎಷ್ಟು ವಾಗ್ದಾನಗಳನ್ನ ನಮ್ಗೆ ಕೊಟ್ಟಿದ್ದಾರೆ, ಎಷ್ಟು ನಮ್ಮನ್ನ ಪ್ರೀತಿಸ್ತಾರೆ. ನಾವು ಅನೇಕ ಸಲ ಸೋತು ಹೋಗ್ತೇವೆ, ಬಳಲಿ ಹೋಗ್ತೇವೆ. ಅದೇ ರೀತಿಯಾಗಿ ದೇವರು ಅನೇಕ ಉಪಕಾರಗಳನ್ನ ನಮ್ಮ ಜೀವಿತದಲ್ಲಿ ಮಾಡಿದಾಗ್ಯೂ ಸಹ ನಾವೇನ್ ಮಾಡ್ತೇವೆ? ಇಸ್ರಾಯೇಲರ ಹಾಗೆ ಗುಣುಗುಡ್ತೇವೆ, ಇಸ್ರಾಯೇಲರ ಹಾಗೆ ದೇವರಿಗೆ ಅವಿಧೇಯತ್ವವನ್ನು ತೋರಿಸ್ತೇವೆ, ನಮ್ಮ ಮನಸ್ಸಿಗೆ ಇಷ್ಟ ಬಂದ ಹಾದಿಯನ್ನ ಆರಿಸಿಕೊಳ್ತೇವೆ. ನೆಹೆಮೀಯನ ಪುಸ್ತಕ ಒಂಬತ್ತನೇ ಅಧ್ಯಾಯದಲ್ಲಿ ಪಾಪ ನಿವೇದನೆ ಅಂತ ಅಲ್ಲಿ ಹೆಡ್ಡಿಂಗ್ ಬರೆಯಲ್ಪಟ್ಟಿದೆ. ಅದರಲ್ಲಿ ನೆಹೆಮೀಯನ ಹೇಳುವುದನ್ನು ನೀವು ಓದುವುದಾದ್ರೆ ಎಷ್ಟು ಅದ್ಭುತವಾಗಿ ಆತನು ಅಲ್ಲಿ ವಿವರಿಸಿದ್ದಾನೆ ದೇವರ ಗುಣಾತಿಶಯಗಳನ್ನ. ಯಾಕೆಂದ್ರೆ ಒಂಬತ್ತನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ಆದರೂ ನಮ್ಮ ಪಿತೃಗಳು ಗರ್ವಿಗಳಾಗಿ ಹಠ ಹಿಡಿದು ನಿನ್ನ ಆಜ್ಞೆಗಳಿಗೆ ಅವಿಧೇಯರಾದರು, ನೀನು ಅವರ ಮಧ್ಯದಲ್ಲಿ ಮಾಡಿದ ಮಹತ್ ಕಾರ್ಯಗಳನ್ನು ಅವರು ಮರೆತು ಮಾತು ಕೇಳದೆ ಹಠ ಹಿಡಿದು ತಮಗೊಬ್ಬ ನಾಯಕನನ್ನು ನೇಮಿಸಿಕೊಂಡು ಮುಂಚಿನಂತೆಯೇ ದಾಸರಾಗುವುದಕ್ಕಾಗಿ ಐಗುಪ್ತಕ್ಕೆ ಹಿಂದಿರುಗಬೇಕೆಂದಿದ್ದರು. ನೀನಾದರೋ ಪಾಪಗಳನ್ನು ಕ್ಷಮಿಸುವವನು, ಕನಿಕರ ದಯೆಯುಳ್ಳವನು, ದೀರ್ಘಶಾಂತನು, ಕೃಪಾಳು ಆಗಿರುವ ದೇವರು, ನೀನು ಅವರನ್ನು ಕೈಬಿಡಲಿಲ್ಲ. ನೋಡಿ, ಅನೇಕ ಸಲ ನಾವು ಸಹ ದೇವರು ನಮ್ಗೆ ಎಷ್ಟೆಲ್ಲ ಉಪಕಾರ ಮಾಡಿರ್ತಾರೆ, ಏನೆಲ್ಲ ಕಾರ್ಯ ಮಾಡಿರ್ತಾರೆ. ಈ ಇಸ್ರಾಯೇಲರು ಹೇ ಹೇಗೆ ಗರ್ವಿಷ್ಠರಾಗಿ, ಅಹಂಕಾರಿಗಳಾಗಿ, ಹಠ ಹಿಡಿದವರಾಗಿದ್ರೋ, ಅನೇಕ ಸಲ ಈ ಕಾರ್ಯಗಳನ್ನು ನಾವು ನಮ್ಮ ಜೀವಿತದಲ್ಲಿ ಮಾಡ್ತೇವೆ. ಆದರೂ ಸಹ ಅಲ್ಲಿ ಇಸ್ರಾಯೇಲರನ್ನ ದೇವರು ಮರಿಲಿಲ್ಲ, ದೇವರು ಕೈ ಬಿಡಲಿಲ್ಲ. ಹಾಗೆ ಇಂದು ನಿಮ್ಮ ಜೀವಿತದಲ್ಲೂ ಅಷ್ಟೇ, ದೇವರು ನಿಮ್ಮನ್ನ ಕೈ ಬಿಡೋದಿಲ್ಲ, ನಿಮ್ಮನ್ನ ಮರೆಯೋದಿಲ್ಲ. ಪಾಪಿಗಳಾಗಿ ದೇವರಿಗೆ ಇಷ್ಟವಿಲ್ಲದೆ ವಿರುದ್ಧವಾದ ಮಾರ್ಗದಲ್ಲಿ ನಡೆದಂಥ ಇಸ್ರಾಯೇಲರನ್ನೇ ದೇವರು ಮರೀಲಿಲ್ಲ. ಅನೇಕ ಸಲ ಯೋಚನೆ ಮಾಡಿ, ನೀವು ಪಾಪ ಮಾಡ್ ಮಾಡಿ ದೇವರ ಮಾರ್ಗದಿಂದ ದೂರ ಹೋಗಿದ್ರೂ ಸಹ ದೇವರು ನಿಮ್ಮನ್ನ ಮರೆಯದಂತೆ ನಿಮ್ಮನ್ನ ತನ್ನ ರೆಕ್ಕೆಯ ಮರೆಯಲ್ಲಿ ಕಾದು ಸುರಕ್ಷತೆಯಿಂದ ನಡೆಸಿದ ಆತನ ಪ್ರೀತಿಯನ್ನು ಒಮ್ಮೆ ನೆನೆಸಿಕೊಳ್ಳಿ. ಹಾಗಿರೋ ಸಮಯದಲ್ಲಿ ನಿಮ್ಮ ಕಷ್ಟದಲ್ಲಿ, ನಿಮ್ಮ ದುಃಖದಲ್ಲಿ, ಹೋರಾಟದಲ್ಲಿ ದೇವರು ನಿಮ್ಮನ್ನ ಕೈಬಿಟ್ಟು ಹೋಗೋದಿಲ್ಲ. ಹೇಗೆ ಇಸ್ರಾಯೇಲರನ್ನ ದೇವರು ಮರೀಲಿಲ್ವೋ ಅದೇ ರೀತಿ ದೇವರು ಇಂದು ನಿಮ್ಮನ್ನೂ ಮರೆಯೋದಿಲ್ಲ, ನಿಮ್ಮನ್ನೂ ಕೈ ಬಿಡೋದಿಲ್ಲ. ನಿಮ್ಮನ್ನ ನಿಮ್ಮ ಕುರಿತಾಗಿ ಆತನು ಚಿಂತಿಸುವ ಆತನಾಗಿದ್ದಾನೆ, ನಿಮ್ಮ ಕುರಿತಾಗಿ ಆತನು ವಿಚಾರಿಸುವ ಆತನಾಗಿದ್ದಾನೆ. ಆದ ಕಾರಣ ಪ್ರೀತಿಯ ಸಹೋದರ ಸಹೋದರಿಯರೇ, ದಯಮಾಡಿ ವಾಕ್ಯಗಳನ್ನು ನೀವು ಒಮ್ಮೆ ಮತ್ತೊಮ್ಮೆ ನೀವು ಧ್ಯಾನಿಸ್ರಿ. ಆ ವಾಕ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಿ. ಯಾವಾಗೆಲ್ಲ ನೀವು ಸೋತು ಹೋಗ್ತೀರಾ, ನೀವು ದುಃಖದಲ್ಲಿರ್ತೀರಾ, ಈ ವಾಕ್ಯಗಳನ್ನು ಹಿಡಿದು ಓದಿರಿ. ಆಗ ನಿಮಗೆ ಅರ್ಥ ಆಗ್ತದೆ ದೇವರು ಎಷ್ಟು ಒಳ್ಳೆಯವನು, ಎಷ್ಟು ಕರುಣಾಳು, ಕೃಪಾಳು ಮತ್ತು ದೀರ್ಘಶಾಂತನು, ಎಷ್ಟು ಒಳ್ಳೆಯ ದೇವರು ನಮ್ಮ ದೇವರಾಗಿದ್ದಾನೆ. ನಾವು ಅನೇಕ ಸಲ ದೇವರ ಮಾರ್ಗವನ್ನ ಬಿಟ್ಟು ಅವಿಧೇಯ ಮಾರ್ಗವನ್ನ ಹೋಗ್ತೇವೆ. ಅದಾಗಿಯೂ ಸಹ ಹೇಗೆ ಇಸ್ರಾಯೇಲರನ್ನ ದೇವರು ಕೈ ಬಿಡಲಿಲ್ವೋ ಅದೇ ರೀತಿ ನಮ್ಮನ್ನು ದೇವರು ಕೈ ಬಿಡದಂತೆ ನಡೆಸುವ ದೇವರಾಗಿದ್ದಾನೆ ದೇವರು. ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಹೀಗೆ ಕಾಣ್ತೇವೆ, ಭಯಪಡಬೇಡ, ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಕರ್ತನೇ ನಾನು ನಿನ್ನ ಕೈ ಹಿಡಿಯುತ್ತೇನಲ್ಲ. ಇವತ್ತು ದೇವರು ನಿಮ್ಗೆ ವಾಗ್ದಾನ ಮಾಡ್ತಾ ಇದ್ದಾರೆ, ನಾನು ನಿನ್ನನ್ನು ಕೈ ಬಿಡೋದಿಲ್ಲ, ಹೆದರಬೇಡ, ಸಹಾಯ ಮಾಡ್ತೇನೆ ಅಂತ. ಸೊ ಪ್ರಾರ್ಥಿಸೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ದೇವರೇ, ಕೇಳಿದಂಥ ವಾಕ್ಯಕ್ಕಾಗಿ ಸ್ತೋತ್ರ. ದೇವರು, ನಿಮ್ಮ ನೀವು ನಮ್ಮ ಹಿತಚಿಂತಕನಾಗಿದ್ಯಾ, ನಮಗೆ ಸಹಾಯ ಮಾಡುವ ಕರ್ತನಾಗಿದ್ಯಾ, ಅದಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಈ ವಾಕ್ಯವನ್ನ ಕೇಳಿದ ಪ್ರತಿಯೊಬ್ಬ ಸಹೋದರ ಸಹೋದರಿಯ ಹೃದಯಗಳನ್ನ ಮಾರ್ಪಡಿಸು, ಅವರಿಗೆ ಸಮಾಧಾನ ಕೊಡು, ಅವರಿಗೆ ಧೈರ್ಯವನ್ನು ಕೊಡು ಅಂತ ಎಲ್ಲ ನಿನ್ನ ಕರಕೊಪ್ಪಿಸಿಕೊಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆಯೇ, ಆಮೇನ್. ದೇವರ ವಾಕ್ಯದ ಮೂಲಕ ಆಶೀರ್ವದಿಸಲಿ. Thanks for watching. God bless you.